ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಬಹಳ ಬೇಸರದ ಒಂದು ವಿಷಯದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಇದು ನನಗೊಬ್ಬಳಿಗಲ್ಲ, ಹಲವಾರು ಜನಕ್ಕಿಂತಹ ಬೇಸರ ಆಗಿದೆ. ಹೇಳುವ ಹಾಗೆ ನನಗೆ ಈ ನಡುವೆ ನಮ್ಮ ತಮ್ಮ ಹೋದ ನಂತರನೇ ಹೇಳಬೇಕು, ಬಹಳಷ್ಟು ದುಡ್ಡಿನ ಸಮಸ್ಯೆ ಇತ್ತು ಸಮಸ್ಯೆ ಇತ್ತು ಇದೆ. ಯಾಕಂದರೆ ನಾನು ಅವನು ಇಲ್ಲಿ ದುಡಿಯೋನೊಬ್ಬನಾಗಿದ್ದ, ಹಾಗಾಗಿ ಅದನ್ನು ಇವಾಗ ನಾನೇ ಮೇಂಟೈನ್ ಮಾಡಿಕೊಂಡು ಹೋಗಬೇಕು. ಒಂದು ತಾಯಿ ಮಕ್ಕಳ ಹೊಟ್ಟೆಯಲ್ಲಿ ಹುಟ್ಟಿದ್ದೀವಲ್ವ, ಹಾಗಾಗಿ ನಾವು ಸಣ್ಣ ಸಣ್ಣವರಿಗೆ ಹೆಲ್ಪ್ ಸಿಕ್ಕಿದ್ರೂ ಮೇನ್ ಮುಖ್ಯವಾಗಿ ನಾನೇ ಅದನ್ನು ಮೇಂಟೈನ್ ಮಾಡಲಿಕ್ಕೆ ಮಾಡ್ತಾ ಹೋಗಬೇಕು. ಇವಾಗ ನಾನು ಒಂದು ಉದಾಹರಣೆ ಹೇಳ್ತೀನಿ. ಸೈಡಲ್ಲಿರುವ ಕಲ್ಲನ್ನು ತಲೆ ಮೇಲೆ ನಾವೇ ಎತ್ತಿ ಹಾಕಿದರೆ ಏನಾಗುತ್ತೆ ಹೇಳಿ? ಈ ಥರ ನನ್ನಾಗೆ ಕೂತ್ಕೊಳ್ಬೇಕಾಗುತ್ತೆ. ಈ ನಡುವೆ ಒಂದು ಆ್ಯಪ್ ಬಂತು ನೋಡಿ, ಎಲ್ಲರಿಗೆ ಹೆಚ್ಚಿನವ್ರಿಗೆ ಗೊತ್ತಿರ್ಬೋದು ಅದು R P C ಆ್ಯಪ್ ಅಂತ. ನಾನು ಸಾಮಾನ್ಯವಾಗಿ ಇಂತಹ ಆ್ಯಪಲ್ಲೆಲ್ಲ ನಾನು ಸಿಕ್ಕಾಕೊಂಡು ಹೋಗೋಳೆ ಅಲ್ಲ, ಬಹಳ ಸೂಕ್ಷ್ಮವಾಗಿರ್ತೀನಿ. ಮುಖ್ಯವಾಗಿ ನನಗೆ ಆ್ಯಪಲ್ಲಿ ಹಾಕ್ಲು ಹಾಕುವಂಥ ದುಡ್ಡು ಕೂಡ ನನಗೆ ಇರೋದಿಲ್ಲ. ನನ್ನಷ್ಟು ಸುಲಭವಾಗಿ ನನಗೆ ದುಡ್ಡಿನ ವ್ಯವಹಾರ ಮನೆಯಲ್ಲಿ ಕೊಡೋದಿಲ್ಲ. ಹಾಗಾಗಿ ಒಂದು ಆ್ಯಪ್ ಬಂದಿದೆ. ಇಂಥ ಹಲವಾರು ಆ್ಯಪ್ ಹಿಂದೆ ನೋಡಿದ್ದೀನಿ ನಾನು. ಮೋರಿಸ್ ಕಾಯಿನು, ಅದು ಇದು, ಇನ್ನೊಂದು ಏನು ಒಂದು ಎಣ್ಣೆದೇನು ವ್ಯಾಪಾರ, ಏನು ತೈಲ ತೈಲದ ವ್ಯಾಪಾರ ಕೇರಳದ್ದು, ಯಾವುದಕ್ಕೂ ನಾನು ಸೇರಿಲ್ಲ. ನಮ್ಮ ತಮ್ಮನ ಹೆಂಡ್ತಿಗೆ ಹೇಳ್ತಾ ಹೇಳ್ತಾ ಇದ್ದೆ, ಬೇಡ ಬೇಡ, ಅದೆಲ್ಲ ಸ್ಕ್ಯಾಮ್, ಅದು ನಮ್ಮನ್ನು ಸಿಕ್ಕಿಸಿ ಹಾಕೊಳ್ಳುವಂತಹ ಒಂದು ಜಾಲ, ಅದು ಮೋಸದ ಜಾಲ ಅಂತ. ಹಾಗೆ ಹೇಳಿದವಳು ನಾನು ಹದಿನೆಂಟು ಸಾವಿರದ ಇನ್ನೂರು ರೂಪಾಯಿ, ಅದು ಇಪ್ಪತ್ತು ಸಾವಿರ ಬಡ್ಡಿಗೆ ತಗೊಂಡು ಹದಿನೆಂಟು ಸಾವಿರದ ಇನ್ನೂರು ರೂಪಾಯಿ ಹಾಕಿ R P C ಆ್ಯಪಿಗೆ ಸೇರಿದೆ. ಅದರಲ್ಲಿ ಯಾಕೋ ನನಗೆ ನಂಬಿಕೆ ಬಂತು. ನನಗೆ ಗೊತ್ತಿತ್ತು ಅದು ಇಂದಲ್ಲ ನಾಳೆ ಎಲ್ಲ ಅದು ಆ್ಯಪ್ ಮಾಯ ಆಗುತ್ತೆ. ಆ ಮಾಯ ಆಗೋದ್ರೊಳಗಡೆ ಸ್ವಲ್ಪ ಹಣ ಮಾಡ್ಬೋದಲ್ವ, ಯಾಕಂದರೆ ಒಂದು ವರ್ಷ ಇದ್ದರೆ ಖಂಡಿತ ನಮಗೆ ಅದರ ನಾಲ್ಕೈದು ಪಟ್ಟು ಹಣ ಬರ್ತಾಯಿತ್ತು. ಹಾಗೆ ಫಸ್ಟು ಒಂದು ವಾರ ಕಟ್ಟಿದ ಒಂದು ವಾರ ಹದಿನೆಂಟು ಸಾವಿರದ ಇನ್ನೂರು ರೂಪಾಯಿ ಹಾಕಿ ಕಟ್ಟಿದ ಒಂದೇ ಒಂದು ವಾರದಲ್ಲಿ ನಮಗೆ ಮೂರು ಸಾವಿರ ರೂಪಾಯಿ ಬಂತು ಬಂತು ನಾನು ಅದನ್ನು ತುಂಬ ನಂಬಿದೆ ಆ ಥರ ಬಂದಾಗ. ಅದಕ್ಕೆ ಮತ್ತೆ ಅವರೇ ಅದನ್ನು ಬಡ್ಡಿಗೆ ಹಾಕಿ ಮತ್ತೇನೋ ಮಾಡಿ, ಹಾಗೆ ನೆಕ್ಸ್ಟ್ ವಾರ ಕೊಟ್ಟಿಲ್ಲ, ಮತ್ತಿನ್ನೂ ವಾರ ಕೊಟ್ಟಿಲ್ಲ, ಒಟ್ಟಿಗೆ ಕೊಡ್ತೀನಿ, ಕ್ರಿಸ್ಮಸ್ಸಿಗೆ ಬೋನಸ್ ಹಾಕಿ ಕೊಡ್ತೀನಿ ಅಂತ ಎಲ್ಲರೂ ಸೇರಿದ್ದಾರೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ನಾನಿರೋದು ಬ್ಯಾಂಗ್ಳೂರಲ್ಲಿ, ಆದರೆ ನಮ್ಮ ತಾಯಿ ಮನೆ ಈ ಕಡೆ ಅಲ್ವ, ಕಾಸರಗೋಡು ಭಾಗದಲ್ಲೆಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಹಳಷ್ಟು ಬಹಳಷ್ಟು ಮಂದಿ ಮೋಸ ಹೋಗಿದ್ದಾರೆ. ಒಳಗಡೆ ಯಾವಾಗಲೂ ಇತ್ತು ನನಗೆ ಇದು ಮೋಸದ ಜಾಲ ಅಂತ. ಆದರೆ ಒಂದು ವರ್ಷ ಹೋದ್ರೂ ಕೂಡ ನಮಗೆ ಸೇರಿದವ್ರಿಗೆ ದುಡ್ಡು ಬಂದುಬಿಡುತ್ತೆ, ಸ್ವಲ್ಪ ಅರ್ನ್ ಮಾಡಿ ಮತ್ತೆ ಹೋದರೆ ಪರವಾಗಿಲ್ಲ ಅಂತ ಆ ಥರನೇ ಇತ್ತು. ನಮ್ಮ ತಾಯಿ ಮನೇಲಿ ಹೇಳ್ತಾ ಇದ್ದೆ, ಒಂದು ದಿವಸ ಬೆಳಿಗ್ಗೆ ಎದ್ದೇಳುವಾಗ ಆ ಆ್ಯಪ್ ಇರೋದಿಲ್ಲ ಅಂತ. ಯಾಕೆ ನಾನೆಲ್ಲ ಸಾಮಾನ್ಯ ಕೇಳಿದ್ದೀನಿ ಇಂಥ ಆ್ಯಪ್ಗಳ ಆ್ಯಪ್ಗಳ ಬಗ್ಗೆ ಎಲ್ಲ. ಆಮೇಲೆ ಮೊನ್ನೆ ನಮಗೆ ಇದು ಕ್ರಿಸ್ಮಸ್ ನಿನ್ನೆ ಅಲ್ವಾ, ಅದಕ್ಕಿಂತ ಮೊದಲಿನ ದಿವಸ ನಮಗೆ ಈ ದುಡ್ಡು ಬರಬೇಕಾಗಿತ್ತು. ನಂದು R P C ಅಕೌಂಟಲ್ಲಿ ಇಪ್ಪತ್ತು ಹತ್ರ ಹತ್ರ ಇಪ್ಪತ್ತ ನಾಲ್ಕು ಸಾವಿರ ರೂಪಾಯಿ ಇತ್ತು. ಅದರಲ್ಲಿ ಇಪ್ಪತ್ತು ಸಾವಿರದಷ್ಟು ನಮಗೆ ಬರಬೇಕಾಗಿತ್ತು.
ಆಯಿತು, ಎಲ್ಲ ಬರಲಿಕ್ಕೆ ರೆಡಿ ಆಯಿತು. ಭಾಳ ಖುಷಿಯಲ್ಲಿದ್ದೆ ನಾನು. ಸ್ವಲ್ಪ ಇಲ್ಲಿ ಎಲ್ಲ ಪ್ರಾವಿಷನ್ ಎಲ್ಲ ತಂದು ಹಾಕೋಣ ಹಾಗೆ ಹೀಗೆ ಅಂತೆಲ್ಲ ತುಂಬ ಖುಷಿಯಲ್ಲಿದ್ದರೆ ಮಧ್ಯಾಹ್ನ ಅಷ್ಟೊತ್ತಿಗೆ ಬಹಳಷ್ಟು ದೊಡ್ಡ ಬ್ಯಾಡ್ ನ್ಯೂಸ್ ಬಂತು. ಆ ದುಡ್ಡು ತೆಗಿಬೇಕಂದ್ರೆ ಆಧಾರ ಕಾರ್ಡ್ ಲಿಂಕ್ ಮಾಡಬೇಕು, ಅಥವಾ ಅಥವಾ ಅಲ್ಲ, ಆಧಾರ ಕಾರ್ಡ್ ಲಿಂಕ್ ಜೊತೆ ನಾಲ್ಕೂವರೆ ಸಾವಿರ ಮತ್ತೆ ಅಲ್ಲಿ ಹಾಕಬೇಕು ಅಂತ. ಆಗ ಪೂರ್ತಿ ಸ್ಕ್ಯಾಮ್ ಅಂತ ಅಲ್ಲಿರುವವರಿಗೆಲ್ಲ ಗೊತ್ತಾಯಿತು. ಎಲ್ಲರೂ ಶಾಕ್. ಎರಡು ಗ್ರೂಪ್ ಇತ್ತು ಆರ್ ಪಿ ಸಿದು. ಅಲ್ಲಿಗೆ ಮೆಸೇಜ್ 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 ಬರ್ತಾಯಿದೆ, ತುಳು ಭಾಷೆಯಲ್ಲಿ ಕನ್ನಡ ಭಾಷೆಯಲ್ಲಿ, ನಾವು ಮೋಸ ಹೋದೆವು ಮೋಸ ಹೋದೆವು ಅಂತ. ಅಲ್ಲಿ ಯಾರೊಬ್ಳು ದೊಡ್ಡ ಅಡ್ಮಿನ್ ಅಂತೆ, ಫಾರಿನ್ ಅವಳು, ಕೆನ್ನಡಿ ಅಂತ. ಈ ಕೆನ್ನಡಿ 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 ಅವಳು ಬಾಯಿ ತೆಗೆದ್ರೆ ಹೇಳೋದು ಸುಳ್ಳು. ಅವಳು ಸ್ವಲ್ಪ ಹೊತ್ತಲ್ಲಿ ಇಷ್ಟು ಟೈಮ್ ಅಂತ ಟಾರ್ಗೆಟ್ ಕೊಟ್ಟಳು, ಇಷ್ಟರ ಒಳಗಡೆ ನೀವು ಇದನ್ನು ಏನು ಹೇಳೋದು ಆಧಾರ್ ಕಾರ್ಡ್ ಲಿಂಕ್ ಮಾಡಬೇಕು, ನೀವು ಇಷ್ಟು ದುಡ್ಡು ಹಾಕಿಲ್ಲ ಅಂದರೆ ನಿಮ್ಮದು ಡಿಲೀಟ್. ನಾನು ಪರ್ಸನಲಾಗಿ ಅವರಿಗೆ ಮೆಸೇಜ್ ಮಾಡಿದೆ, ಯಾರಿಗೆ, ಕೆನ್ನಡಿಗೆ, ಇಂಗ್ಲೀಷಲ್ಲೇ ಮಾಡಿದೆ ನಂಗೆ ಗೊತ್ತಿರುವ ಹಾಗೆ. ಈ ಥರ ನಾನು ಬಹಳಷ್ಟು ಕಷ್ಟದಲ್ಲಿದ್ದೀನಿ, ಇದು ನಾನೊಂದು ಸ್ವಲ್ಪ ಇಂಟ್ರೆಸ್ಟಿಗೆ ತೆಗೆದ ದುಡ್ಡು ಹೇಗಾದರೂ ಮಾಡಿ ನನ್ನ ಅಕೌಂಟಿಗೆ ಹಾಕಿ ಅಂದರೆ, ಅವಳು ಅಲ್ಲಿ ಮೆಸೇಜ್ ಕಳಿಸಿದ್ಲು ನನಗೆ, ನೀನು ಆಧಾರ್ ಕಾರ್ಡ್ ಲಿಂಕ್ ಮಾಡಿಲ್ಲ ಅಂದರೆ ಸ್ವಲ್ಪ ಹೊತ್ತಲ್ಲೇ ನಿನ್ನ ಅಕೌಂಟ್ ಡಿಲೀಟ್ ಆಗುತ್ತೆ ಅಂತ. ಎಲ್ಲರೂ ನಂಬಿದರೆ, ಕೆಲವರು ನಾಲ್ಕೂವರೆ ಸಾವಿರ ರೂಪಾಯಿ ಹಾಕಿದರು, ಮತ್ತು ಅದು ಹಾಕಿ ಆಧಾರ್ ಕಾರ್ಡ್ ಲಿಂಕ್ ಮಾಡಿದರು ನಮ್ಗೆ ಗೊತ್ತಿಲ್ಲ, ಮತ್ತೆ ಮತ್ತೆ ಮೋಸ ಹೋದರು. ನಾನು ಎರಡು ಸಾವಿರದ ನೂರು ಹಾಕಲಿಕ್ಕೆ ಹೋದವಳು, ನನಗೆ ಅದು ಏನಾಯಿತೋ ಗೊತ್ತಿಲ್ಲ. ನಾನು ತಿಳ್ಕೊಂಡೆ ಈ ಆ್ಯಪ್ ಹೋದರೆ ಆರು ತಿಂಗಳು ಒಂದು ವರ್ಷ ಬೇಕಾಗುತ್ತೆ ಹೋದರೂ ಸಹ, ಅಷ್ಟರೊಳಗೆ ನಮಗೆ ದುಡ್ಡು ಬರುತ್ತೆ ಅಂತ. ಮೂರು ಸಾವಿರ ರೂಪಾಯಿ ಬಂದಾಗ ಮತ್ತೆ ನಾನು ಜಾಸ್ತಿ ಸಾಲ ಮಾಡಿ ಹಾಕೋದು ನನ್ನ ಪುಣ್ಯ. ಮೂರು ಸಾವಿರ ರೂಪಾಯಿ ಬಂದಾಗ ನನಗೆ ನಂಬಿಕೆ ಬಂತು. ಮತ್ತೆ ನೋಡಿದರೆ ಏನಿಲ್ಲ, ಆ್ಯಪೆಲ್ಲ ನಮ್ಮ ಆ್ಯಪ್ ಡಿಲೀಟ್ ಆಯಿತು. ಅದರಲ್ಲಿರೋರೆಲ್ಲ ಪೆಕ್ರುಗಳಾದರು, ಅದರ ಜೊತೆ ನಾನು ಪೆಕ್ರುಗಳಾದೆ. ನಾನು ಇಂಥ ಆ್ಯಪ್ ಜೊತೆ ಖಂಡಿತವಾಗಿ ನಾನು ಆಟ ಆಡಲಿಕ್ಕೆ ಹೋಗುವಳೇ ಅಲ್ಲ. ನನಗೆ ಅಷ್ಟು ದೊಡ್ಡ ಸಮಸ್ಯೆ ಇತ್ತು. ತಮ್ಮ ಹೋದ್ಮೇಲೆ ಸರಿ, ಎಷ್ಟು ಅರ್ನ್ ಆಗುತ್ತೆ ಅಷ್ಟು ಅರ್ನ್ ಆಗಲಿ, ಮತ್ತು ನಮ್ಮದು ಲಾಭ ದುಡ್ಡಲ್ವ ಹೋಗೋದು, ನಮ್ಮ ಅಸಲು ದುಡ್ಡು ಜೊತೆ ಸ್ವಲ್ಪ ಲಾಭ ದುಡ್ಡು ಬರಲಿ ಅಂತ ಮಾಡಿದರೆ ನಮ್ಮ ಅಸಲು ಹೋಯ್ತು. ಅವರು ತಗೊಂಡು ಹೋಗಿರೋದು, ಅವರು ಟೋಪಿ ಹಾಕಿರೋದು ಸಾವಿರಾರು ಕೋಟಿ. ಇದನ್ನು ಎಲ್ಲಿಯೂ ಪೊಲೀಸರಿಗೋ ಅಥವಾ ಯಾರು ಎಲ್ಲೂ ತಿಳಿಸುವಾಗಿಲ್ಲ, ಯಾಕಂದರೆ ಪೊಲೀಸರು ಹೇಳ್ತಾನೇ ಬಂದಿದ್ದಾರೆ. ಆ ವಿಡಿಯೋ ಕೂಡ ನನ್ನ ಹತ್ರ ಇದೆ. ಇಂಥ ಅತಿ ಬೇಗ ಹಣ ಮಾಡುವಂಥ ಆ್ಯಪ್ ಯಾವುದೂ ಇಲ್ಲ, ಇದನ್ನು ಯಾರು ನಂಬಬೇಡಿ. ಎಷ್ಟು ಪೊಲೀಸರವರ ಕೆಲಸ ಎಷ್ಟು ಅಂತ ಮಾಡಲಿ, ಎಲ್ಲಿ ಹುಡ್ಕೊಂಡು ಹೋಗಲಿ. ಇದು ಫಾರಿನ್ ಆ್ಯಪ್ ಅಂತ ಅಂತಾರೆ ಕೆಲವರು, ಚೈನಾ ಆ್ಯಪ್ ಅಂತಂತಾರೆ, ಅಥವಾ ನಮ್ಮ ಇಂಡಿಯಾದವರೇ ದೊಡ್ಡ ದೊಡ್ಡ ಕುಳಗಳು ಇರ್ತಾರಲ್ವ, ಟೆಕ್ನಿಕ್ ಬಗ್ಗೆ ಗೊತ್ತಿರುವವರು, ಅವರೇ ಕೆನ್ನಡಿ ಅಂತ ಹೆಸರಲ್ಲಿ ಮಾಡ್ತಾರೋ ನಮಗೆ ಗೊತ್ತಿಲ್ಲ ಇದೆಲ್ಲ. ಒಟ್ಟಲ್ಲಿ ನಮ್ಮ ಬಡ್ಡಿಗೆ ತೆಗೆದ ದುಡ್ಡು ನಾನು ಬಡ್ಡಿಗೆ ತೆಗೆದು ಹಾಕಿರೋದು. ಗೋವಿಂದಾರಿ ಗೋವಿಂದ. ಇದು ಪೊಲೀಸರ ಹತ್ರನೋ ಇನ್ಯಾರ ಹತ್ರ ಹೇಳುವಾಗಿಲ್ಲ. ಎಷ್ಟು ಪೊಲೀಸರು ಇಂಥ ಕೆಲಸದ ಹಿಂದೆ ಅವರು ಹೋಗಲಿಕ್ಕಾಗಿಲ್ಲ ಅಂತ ಎಲ್ಲರಿಗೂ ಮೆಸೇಜ್ ಕೊಟ್ಟಿದ್ದಾರೆ.
ಮೊದಲಿಂದ ಮೆಸೇಜ್ ಕೊಡ್ತಾನೇ ಬಂದಿದ್ದಾರೆ. ವರ್ಷಕ್ಕೆ ಒಂದು ಹತ್ತು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಲಾಭ ಅಂದರೆ ನಂಬಿ ಅದಕ್ಕೆ ಜಾಯಿನ್ ಆಗಿ. ಇಂಥ ಏನು ಹೇಳೋದು, ಒಂದು ದಿನಕ್ಕೆ ಇಷ್ಟಿಷ್ಟು ಬಾಚಿ ಕೊಡ್ತಾರೆ ಅಂತೆಲ್ಲ ಹೇಳಿದರೆ ಯಾರು ನಂಬಲಿಕ್ಕೆ ಹೋಗಬೇಡಿ ಅಂತ. ನನಗೆ ಈ ಆ್ಯಪ್ ಮೇಲೆ ನೈಂಟಿ ನೈನ್ ಪರ್ಸೆಂಟ್ ಡೌಟ್ ಇತ್ತು ಹೋಗುತ್ತೆ ಅಂತ. ಆದರೆ ಇಷ್ಟು ಬೇಗ ಹೋಗುತ್ತೆ ಅಂತ ನಾನು ತಿಳ್ಕೊಂಡಿಲ್ಲ. ಒಂದು ಆರು ತಿಂಗಳು ಇದು ಮುಂದೆ ಹೋಗಿದ್ರೂ ನಾನು ಅಲ್ಲಿಂದ ಹೊರಗಡೆ ಬಂದುಬಿಡ್ತಾಯಿದ್ದೆ. ನನ್ನ ಕಣ್ಣು ಮುಚ್ಚಿ ತೆಗೆಯೋದ್ರೊಳಗಡೆ ಆ್ಯಪು ಹೋಯ್ತು, ದುಡ್ಡು ಹೋಯ್ತು. ಇವಾಗ ಹೋಗಿ ನಾನು ಆ ದುಡ್ಡಿಗೆ ಇಂಟ್ರೆಸ್ಟ್ ಕಟ್ಟಬೇಕು. ಅದಲ್ವಾ ದೂರದಲ್ಲಿರುವ ಕಲ್ಲನ್ನೆತ್ತಿ ತಲೆಗೆ ಹಾಕೋದಂತ. ದಯವಿಟ್ಟು ದಯವಿಟ್ಟು ಇನ್ನೂ ಇಂಥ ಸಾವಿರಾರು ಆ್ಯಪ್ ಹುಟ್ಟಬೋದು, ಅವರನ್ನು ಹುಡ್ಕೊಂಡು ಹೋಗಲಿಕ್ಕೆ ನಮಗಾಗಲ್ಲ. ನಿಮ್ಮ ದುಡ್ಡು ಏನಾದರೂ ಇದ್ದರೆ ಒಳ್ಳೆಯ ಬ್ಯಾಂಕಲ್ಲಿ ಹಾಕಿ, ಇಲ್ಲಾಂದರೆ ಮನೆಯ ಏನು ಹೇಳೋದು ಬೀರೋದಲ್ಲಿ ಬೀಗ ಹಾಕಿ ಅದನ್ನು ಇಟ್ಕೊಳ್ಳಿ. ಇಂಥ ಆ್ಯಪ್ ಇಲ್ಲವೇ ಇಲ್ಲ. ಇಲ್ಲಾಂದರೆ ಏನೋ ಸಣ್ಣ ಸಣ್ಣ ಬಟ್ಟೆ ವ್ಯಾಪಾರ ಅದೆಲ್ಲ ಅದಕ್ಕೆ ಹಾಕಿ ಏನಾದರೂ ಅರ್ನ್ ಮಾಡಿ. ನನ್ನ ಹಾಗೆ ನಮ್ಮ ಹಾಗೆ ಯಾರೂ ಮೋಸ ಹೋಗಬೇಡಿ. ಇದು ಬೆಳ್ತಂಗಡಿಯಿಂದ, ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿಯಿಂದ ಶುರುವಾಗಿದ್ದು. ಸಾಮಾನ್ಯವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯವರೆಲ್ಲ ಮೀನು ತಿನ್ನೋರಲ್ಲ, ಅವರು ಮೋಸ ಹೋಗೋದೇ ಕಮ್ಮಿ. ಇತ್ತೀಚೆಗೆ ಅವರು ಬಹಳಷ್ಟು ಮೋಸ ಹೋಗ್ತಾರೆ. ಯಾಕೆಂದರೆ ಸಂಪಾದನೆ ಮಾಡಿ ದುಡ್ಡು ಸಿಗೋದಿಲ್ಲ, ಮತ್ತು ಇನ್ನು ಬೇರೆ ದಾರಿ ಅಂದರೆ ಕಳ್ಳತನ ಅಂಥದಕ್ಕೆ ಹೋಗಲಿಕ್ಕೆ ಮನಸ್ಸು ಬರಲ್ಲ. ಇದು ಕೂತಲ್ಲಿಂದ ಅರ್ನ್ ಮಾಡೋದಲ್ವ, ನಂಬಿಕೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯವರು ಅಂತಲ್ಲ, ಸಾಮಾನ್ಯ ಕರ್ನಾಟಕ ಅಥವಾ ಯಾರೇ ಆಗಲಿ ಎಲ್ಲರನ್ನು ಬೇಗ ನಂಬಿ ಬಿಡ್ತಾರೆ. ಹಾಗಾಗಿ ಅವರು ನಾವು ಮೋಸ ಮಾಡೋದಿಲ್ಲ, ಅವರನ್ನು ಮೋಸ ಮಾಡಲ್ಲ ಅಂತ ನಂಬಿಕೆ ಮೇಲೆ ಇದು ನಡೆಯೋದು. ಒಂದು ಸಣ್ಣ ಆ್ಯಪ್ ಮೂಲಕನೇ ನಡೆಯೋದು. ಅದು ನನ್ನ ಮನಸ್ಸು ಹೇಳ್ತಾನೇ ಇತ್ತು, ಇಲ್ಲ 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 ಇದು ಹೋಗುತ್ತೆ ಅಂತ. ಮಾತ್ರ ಇಷ್ಟು ಬೇಗನೆ ಒಂದೇ ಒಂದು ಮೂರು ಸಾವಿರ ರೂಪಾಯಿ ಬಂದಿದೆ, ಹದಿನೈದು ಸಾವಿರದ ಇನ್ನೂರು ರೂಪಾಯಿಗಳು. ಇನ್ನು ಹೇಗೆ ಹೋಗಿ ಅದನ್ನು ಸಾಲ ಮುಗಿಸೋದು ಗೊತ್ತಿಲ್ಲ ನನಗೆ. ಆಧಾರ ಕಾರ್ಡ್ ಏನಾದರೂ ಲಿಂಕ್ ಮಾಡಿದರೆ ನಮ್ಮದೆಲ್ಲ ಬ್ಯಾಂಕ್ ಖಾತೆ ಒಳಗಡೆ ಏನಿಲ್ಲ, ಪರ್ಸನಲಿ ಎಲ್ಲ ನಮ್ಮ ಪರ್ಸನಲ್ ವಿಷಯಗಳು ಅಲ್ಲಿ ಹೋಗಿರುತ್ತೆ. ತುಂಬ ಡೇಂಜರ್ ಆಧಾರ್ ಕಾರ್ಡ್ ಲಿಂಕ್ ಮಾಡೋದು. ಆಮೇಲೆ ನನಗೆ ಆಶ್ಚರ್ಯ ಅಂದರೆ ಇದೆಲ್ಲ ಸ್ಕ್ಯಾಮ್ ನಡೀತಾ ಇರುವಾಗಲೇ ನಾಲ್ಕೂವರೆ ಸಾವಿರ ರೂಪಾಯಿ ಕಳಿಸ್ಬೇಕು ಅಂತಂದ್ರಲ್ಲ ಅವರು, ಅದನ್ನು ಕಟ್ಟಿ ಜಾಯಿನ್ ಇದಾಗಿ ಹಣ ಬರುತ್ತೆ, ವಿಡ್ರಾಲ್ ಮಾಡಬೇಕು, ಅದನ್ನು ಕೂಡ ಕಟ್ಟಿದವರು ಇದ್ದಾರೆ. ಇದರಲ್ಲಿ ವಿದ್ಯಾವಂತರು ಇದ್ದಾರೆ, ಅವಿದ್ಯಾವಂತರಿದ್ದಾರೆ, ಶ್ರೀಮಂತರಿದ್ದಾರೆ, ಬಡವರಿದ್ದಾರೆ, ಎಲ್ಲರೂ ಸೇರಿ ಇದು ಹಾಕಿದ್ದಾರೆ ದುಡ್ಡು. ಅದಕ್ಕೆ ಒಂದಷ್ಟು ಅಡ್ಮಿನ್ಗಳಿಗೆ ಅವರು ಚೆನ್ನಾಗಿ ಹಣ ಕೊಟ್ಟು ಅದನ್ನು ಅವರ ಕೈಯಲ್ಲಿರಿಸಿ ಅಡ್ಮಿನ್ಗಳಿಂದ ಈ ಥರ ಚೈನ್ ಲಿಂಕ್ ಆಯಿತು. ಇದು ಚೈನ್ ಲಿಂಕ್ ಆಗಿ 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 ಇಡೀ ಪಬ್ಲಿಕ್ ಆಯಿತು. ಆಗ ಆಸೆ ಅಲ್ವ, ಹೆಚ್ಚಿನವರು ಎರಡು ಸಾವಿರದ ನೂರು ಹಾಕಿದವರು ಬಚಾವು.
ಹದಿನೆಂಟೂವರೆ ಸಾವಿರ ಹಾಕಿದೆ. ಕೆಲವರು ಐವತ್ತಾರು, ಒಂದು ಲಕ್ಷ, ಎರಡು ಲಕ್ಷ ಈ ಥರ ಮಾಡಿದವರಿದ್ದಾರೆ. ಬಾಚಿಕೊಂಡು ಹೋದ ದುಡ್ಡು ಸಾವಿರ ಕೋಟಿಗೆ ಮೇಲೆ ಇರ್ಬೋದು ಅವರು. ಇದರ ಹಿಂದೆ ದೊಡ್ಡ ದೊಡ್ಡ ಕುಳಗಳಿರ್ತಾರೆ, ಅವರಿಗೆ ಸಪೋರ್ಟ್ ಮಾಡೋ ದೊಡ್ಡ ದೊಡ್ಡ ವ್ಯಕ್ತಿಗಳಿರುತ್ತೆ. ಇಲ್ಲಾಂದರೆ ಈ ಥರ ಮಾಡಲಿಕ್ಕಾಗಲ್ಲ. ಇನ್ನೊಬ್ಬರು ನಾವು ಸಿಕ್ಕಾಕೊಳ್ಳಲ್ಲ ಅಂತ ಗ್ಯಾರಂಟಿಯಿಂದ ಈ ಥರ ಮಾಡ್ತಾರೆ. ನಾವು ಶಾಪ ಕೊಟ್ಟರು ಅವರಿಗೆ ಶಾಪ ಸಿಗಲ್ಲ, ನಾವು ಕಂಪ್ಲೇಂಟ್ ಕೊಟ್ಟರೆ ಅವರನ್ನು ಹಿಡಿ ಹಿಡಿಲಿಕ್ಕಾಗಲ್ಲ. ಇಲ್ಲಿ ತಪ್ಪು ನೈಂಟಿ ಪರ್ಸೆಂಟ್ ನಮ್ಮದೇ ಇದೆ. ದುಡ್ಡಿನ ಆಸೆ ಅಲ್ಲ, ನನಗೆ ನಿಜವಾಗ್ಲೂ ದುಡ್ಡಿನ ಆಸೆ ಇಲ್ಲ. ನನಗೆ ಸ್ವಲ್ಪ ಈ ಸಮಸ್ಯೆ ಇದೆ ಅಲ್ವ, ಈಗ ಕಷ್ಟಗಳೇನಿದೆ ನಮಗೆ ದೇವರು ಕೊಟ್ಟ ಕಷ್ಟಗಳಿದೆಯಲ್ಲ, ಇರುವ ಒಬ್ಬ ತಮ್ಮನ ಕಳ್ಕೊಂಡು ಆ ಮನೆಯದು ಮಕ್ಕಳಿಗೆಲ್ಲ ಓದಿಸ್ಬೇಕಲ್ಲ, ಆ ನಿಟ್ಟಿನಲ್ಲಿ ನಾನು ಹೋದೆ ಅಂತ ಬಿಟ್ಟರೆ ನಾನು ಇಂಥ ಆ್ಯಪಲ್ಲಿ ಸಿಕ್ಕಾಕೊಳ್ಳೋದೇ ಇಲ್ಲ. ನಾನು ಅದು ಸುಮ್ಮನೆ ನಮ್ಮ ಮಗನಿಗೆ ಹೇಳಿದೆ, ನಾನು ಎರಡು ಸಾವಿರದ ನೂರು ರೂಪಾಯಿ ಹಾಕಿದೆ. ನನಗೆ ಅವನು ಒಂದು ಗಂಟೆ ಲೆಕ್ಚರ್ ಕೊಟ್ಟ, ಮಾಡಿ ಅಮ್ಮ ಮಾಡಿ, ಇಂಥದ್ದೇ ಮಾಡಿ, ಪಪ್ಪನ ಆಧಾರ್ ಕಾರ್ಡದು ಏನು ಪ್ಯಾನ್ ಕಾರ್ಡದೆಲ್ಲ ನಂಬರ್ ಕೊಟ್ಟು ಬಿಡಿ ನೀವು, ಇಂಥದ್ದು ಸಾವಿರಾರು ಸಾವಿರಾರು ಆ್ಯಪ್ಗಳು ವಾಟ್ಸಪ್ಪಿಗೆ ಬರ್ತಾನೆ ಇರುತ್ತೆ, ನೀವು ಇಂಥ ಕೆಲಸ ಮನೇಲಿ ಕೂತ್ಕೊಂಡು ಮಾಡ್ತಾ ಇರಿ ಅಂತ ಒಂದು ಅವರ್ ನನಗೆ ಲೆಕ್ಚರ್ ಕೊಟ್ಟ. ಅಷ್ಟೊತ್ತಿಗೆ ನಾನು ಈ ದುಡ್ಡು ಕಟ್ಟಿ ಆಗಿದೆ, ಮನೇಲಿ ಯಾರಿಗೂ ಗೊತ್ತಿಲ್ಲ ನಾನು ಸಾಲ ಮಾಡಿ ಹದಿನೆಂಟು ಸಾವಿರದ ಇನ್ನೂರು ರೂಪಾಯಿ ಕಟ್ಟಿರೋದು. ಇನ್ನೂ ಇನ್ನೂ ಜಾಸ್ತಿ ತಗೊಂಡು ಕಟ್ಟಿದ್ದು ನನ್ನ ಅವಸ್ಥೆ ಏನಾಗ್ತಿದೆ. ಇಂಥ ಆ್ಯಪ್ಗಳು ಇನ್ನೂ ಸಾಕಷ್ಟು ಸಾಕಷ್ಟು ಹುಟ್ಟಬಹುದು. ದಯವಿಟ್ಟು ಎಷ್ಟು ಯಾರು ಕೂಡ ಇಂಥ ಆ್ಯಪಿಗೆ ಜಾಯಿನ್ ಆಗಬೇಡಿ, ಇದು ನನ್ನ ರಿಕ್ವೆಸ್ಟ್. ಅದು ಅಲ್ಲದೆ ಎಷ್ಟು ಸುಲಭವಾಗಿ ದುಡ್ಡು ಮಾಡಲಿಕ್ಕೆ ಸಾಧ್ಯನಿಲ್ಲ. ಹಾಗೆ ಮಾಡುವಾಗಿದ್ದರೆ ಈ ಮನುಷ್ಯರು ಇಷ್ಟು ಕಷ್ಟಪಡಬೇಕಾ? ಬೆಳಗಿಂದ ರಾತ್ರಿವರೆಗೆ ದುಡಿದು, ಆ ನಂತರ ಓಟಿ ಮಾಡಿ, ನೈಟ್ ಡ್ಯೂಟಿ ಮಾಡಿ, ಸಂಡೇ ಕೂಡ ಹಣ ಮಾ ಕೆಲಸ ಮಾಡಿ ಒಂದು ಹತ್ತು ರೂಪಾಯಿ ಸಂಪಾದನೆ ಮಾಡಲಿಕ್ಕೆ ಇವತ್ತಿನ ಕಾಲದಲ್ಲಿ ಎಷ್ಟು ಕಷ್ಟ ಇದೆ. ಈ ಥರ ಕೂತಲ್ಲಿ ಎಲ್ಲಿ ದುಡ್ಡಾಗುತ್ತೆ ಹೇಳಿ? ಕೂತಲ್ಲಿ ದುಡ್ಡು ಬೇಕಾಗಿರಲಿಲ್ಲ, ಇದನ್ನು ಇದು ಇದರ ಇಂಟ್ರೆಸ್ಟ್ ಕೊಡ್ತಾರೆ ಅಂತ ನಾನು ತಿಳ್ಕೊಂಡೇನು. ಇದರ ಮುಖ್ಯ ಉದ್ದೇಶ ಏನಂದರೆ, ಒಂದು ವೀಡಿಯೋ ಹಾಕ್ತಾರೆ ಅವರು, ಹದಿನೆಂಟು ಸಾವಿರದವರಿಗೆ ಇಪ್ಪತ್ತಾರು ವೀಡಿಯೋ ಹಾಕ್ತಾರೆ. ಆ ವೀಡಿಯೋ ನೋಡಿ ಮತ್ತೆ ಮತ್ತೆ ನಾನು ಕೇಳ್ತಾ ಇದ್ದೆ, ಹೀಗೆ ಹಾಕಿದ ವೀಡಿಯೋನೇ ಹಾಕ್ತಾಯಿತ್ತು, ಒಂದು ತುಂಡು ತುಂಡು ಸಿನಿಮಾದ ಏನು ಹೇಳೋದು ಅದಕ್ಕೆ ಟ್ರೈಲರ್ ಹಾಕ್ತಾ ಇದ್ದಿದ್ದು. ಅದನ್ನು ನೋಡಿದ ತಕ್ಷಣ ನಮಗೆ ಅಲ್ಲಿ ಬಂದು ಅಕೌಂಟಿಗೆ ಆರುನೂರೈವತ್ತು ರೂಪಾಯಿ ಬೀಳೋದು, ಹದಿನೆಂಟು ಸಾವಿರದ ಇನ್ನೂರು ರೂಪಾಯಿಗೆ ಡೈಲಿ ಆರುನೂರೈವತ್ತು ರೂಪಾಯಿ. ಈ ವಿಡಿಯೋ ನೋಡಿದರೆ ಆಯಿತು, ಮೂವತ್ತು ಸೆಕೆಂಡ್ ಒಂದು ವೀಡಿಯೋ, ಮೂವತ್ತು ಸೆಕೆಂಡಲ್ಲ ಸಾರಿ ಹದಿನೈದು ಸೆಕೆಂಡ್ ಒಂದು ವೀಡಿಯೋ. ಇದನ್ನು ನೋಡಿದರೆ ನಮಗೆ ಅಲ್ಲಿ ಆರುನೂರೈವತ್ತು ರೂಪಾಯಿ ಬಿತ್ತು. ಯಾರಿಗೆ ಬೇಡ. ಅಕೌಂಟಲ್ಲಿ ನೋಡಿದರೆ ಇಪ್ಪತ್ತ್ನಾಲ್ಕು ಸಾವಿರ ಅಂತ ಇದೆ. ಯಾವ ಅಕೌಂಟ್ ಅಂದರೆ R P C ಅಕೌಂಟಲ್ಲಿ. ನಮ್ಮ ಬ್ಯಾಂಕ್ ಅಕೌಂಟಲ್ಲಿ ಝೀರೋ.
ನಮ್ಮ ತಲೆಗೆ ನಾವೇ ಕಲ್ಲೆತ್ತಿ ಹಾಕಿ ಆಯಿತು. ಇನ್ಯಾರು ದಯವಿಟ್ಟು ದಯವಿಟ್ಟು ಇಂಥ ಮೋಸಕ್ಕೆ ಸಿಕ್ಕಾಕೊಳ್ಬೇಡಿ. ಯಾರಾದರೂ ಹೇಳಿದ ಮಾತನ್ನು ನಂಬಿ ಯಾರಿಗೆ ಗೊತ್ತಿಲ್ಲದೆ ಎಲ್ಲೋಗಿ ಹಣ ಕಟ್ಟಬೇಡಿ. ಹಣ ಇದ್ದರೆ ಬ್ಯಾಂಕಲ್ಲಿ ಹಾಕಿ, ಇಲ್ಲಾಂದರೆ ನಿಮ್ಮ ಬೀರೋದಲ್ಲಿ ಹೆಂಗಸರಲ್ಲಿ ಇರುತ್ತಲ್ಲ ನೂರು ಇನ್ನೂರು, ಯಾವುದಾದ್ರೂ ಬಟ್ಟೆ ಅಡಿಯಲ್ಲಿಡಿ. ನಾವು ಮಾಡಿದ ತಪ್ಪಿಗೆ ನಾವು ಯಾರನ್ನೂ ದೂರಲಿಕ್ಕಾಗಲ್ಲ. ನೋಡೋಣ, ಅಲ್ಲಿ ಹೋದ ದುಡ್ಡನ್ನು ನಾವು ಯೂಟ್ಯೂಬಲ್ಲಿ ಸಂಪಾದನೆ ಮಾಡಲಿಕ್ಕಾಗುತ್ತಾ ನೋಡೋಣ ಅಷ್ಟೇ ನನ್ನ ಇನ್ನಿರುವ ಆಸೆ. ಇನ್ನು ಯಾವ ಆ್ಯಪಲ್ಲೂ ನಂಬಲ್ಲ ನಾನು, ಯಾವ ಆ್ಯಪಿಗೂ ಸೇರಲ್ಲ. ಪೆಟ್ಟು ಮೇಲೆ ಪೆಟ್ಟು ಬೀಳೋದಂದರೆ ಇದೆ ಅಲ್ವ. ಬಾಣ್ಲಿಂದ ಹೋಗಿ ಕೆಂಡಕ್ಕೆ ಬಿದ್ದೆ ನಾನು. ಬಾಣ್ಲಿಯಲ್ಲಿ ಒದ್ದಾಡ್ತಾ ಇದ್ದೆ ದುಡ್ಡು ವಿಷಯದಲ್ಲಿ. ನಡುವೆ ಒಬ್ಬ ಮನೆಯಲ್ಲಿ ಎಲ್ಲ ಹೆಂಗಸರಿಗೆ ಗೊತ್ತು, ಒಬ್ಬ ಮನೆಯಿಂದ ಒಬ್ಬ ದುಡಿಯೋನು ಕಾಲವಾದಾಗ ಮನೆ ಪರಿಸ್ಥಿತಿ, ಸೇವಿಂಗ್ಸ್ ಇರೋದಿಲ್ಲ, ಸಾಲ ಇರೋದಿಲ್ಲ, ಆ ಮನೆ ಪರಿಸ್ಥಿತಿ ಹೇಗಿರುತ್ತಲ್ಲ. ಸಹಾಯ ಎಲ್ಲರ ಹತ್ರ ಕೇಳ್ಕೊಂಡು ಹೋಗಲಿಕ್ಕೆ ಮನಸ್ಸು ಬರೋದಿಲ್ಲ, ಒಂಥರ ಬೇಜಾರಾಗುತ್ತೆ, ಮುಜುಗರ ಆಗುತ್ತೆ. ಆಗ ಈ ಥರ ಹೋಗಿದ್ದು, ಆ ಈ ರೀತಿ ಹೋಗಿದ್ದು. ಇನ್ನು ಹೋಗಿ ಅವರ ಬಡ್ಡಿ ಕಟ್ಟಿ ಸ್ವಲ್ಪ ದಿನ ಆಗುವಾಗ, ಸ್ವಲ್ಪ ಸಮಯ ಆಗುವಾಗ ಅದರ ಅಸಲು ಕೂಡ ಕೊಡಬೇಕು. ಹೇಗೆ ಕೊಡಬೇಕು ಗೊತ್ತಿಲ್ಲ. ಆರ್ ಪಿ ಸಿಗೆ ಯಾರು ನಮ್ಮ ಹಾಗೆ ಸಿಕ್ಕಾಕೊಳ್ಬೇಡಿ. ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ತಾಲೂಕಲ್ಲಿ ಆಲ್ಮೋಸ್ಟ್ ಎಲ್ಲರೂ ಸಿಕ್ಕಾಕೊಂಡ್ರು, ಒಂದೆರಡು ಜನನ ಬಿಟ್ಟರೆ. ಇಲ್ಲಿಯಾದರೂ ನನ್ನನ್ನು ಬೆಳೆಸಿ ಪ್ಲೀಸ್. ಟಾಟಾ, ಬಾಯ್.